ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಸೂಪರ್ ಆಗಿತ್ತು. ಸೊ ಎಲ್ಲರೂ ಯಾರೆಲ್ಲ ನಮ್ಮನ್ನು ಫಾಲೋ ಮಾಡ್ತಿದ್ರು ರೆಗ್ಯುಲರ್ ಆಗಿ, ಅವ್ರಿಗೆ ಇವತ್ತು ಒಳ್ಳೆ ಇನ್ಕಮ್ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ನೋಡಿ, ಬೆಳಿಗ್ಗೆ ಓಪನ್ ಆಗಿದ್ದ ಮಾರ್ಕೆಟ್ ನಮ್ಮ ಝೋನ್ ಒಳಗೆ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಮಾಡಿ ಮತ್ತೆ ಹೊರಗೆ ಬಂತು. ಇಲ್ಲೊಂದು ಸ್ವಲ್ಪ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡ್ತಾ ಇಲ್ಲ ಅಂತ ಅನ್ಸಂಗ್ ಡೌಟ್ ಕ್ರಿಯೇಟ್ ಮಾಡಿದ್ರು ಸಹ ಮತ್ತೆ ಮೂವ್ ಆಗಿದ್ದು ಸೀದಾ ನಮ್ಮ ನೆಕ್ಸ್ಟ್ ಝೋನ್ ಅಲ್ಲೇ ಬಂದು ನಿಂತ್ಕೊಂತು. ಅದು ಬ್ರೇಕ್ಔಟ್ ಟ್ರೇಡ್ ನಾವು ತಗೊಂಡಿದ್ದು ಪಾಸ್ ಆಗಿದೆ. ಒನ್ ಏಯ್ಟಿಗೆ ತಗೊಂಡಂತಹ ಬ್ರೇಕ್ಔಟ್ ಟ್ರೇಡ್ ಅದು ಅಪ್ರಾಕ್ಸಿಮೇಟ್ ಆಗಿ ಟೂ ನೈಂಟಿ ವರೆಗೆ ಹೋಗಿತ್ತು. ಸಿಕ್ಸ್ಟಿ ಫೈವ್ ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೀವು one eighty to two forty four, ಓಕೆನಾ? ಕೆಲವರೆಲ್ಲ ಬೇಗ ಬೇಗ ಬಿಟ್ಟಿದ್ದಾರೆ. ಲೈಕ್ ಕೆಲವರು ನೋಡಿ ಟೂ ಟ್ವೆಂಟಿಗೆ ಬಿಟ್ಟಿದ್ದಾರೆ, ಕೆಲವರು ಟೂ ಫಿಫ್ಟೀನಿಗೆ ಬಿಟ್ಟಿದ್ದಾರೆ. ಅವರವರ ಕೆಪಾಸಿಟಿ ಮೇಲೆ ಅವರವರು ಎಕ್ಸಿಟ್ ಆಗಿದ್ದಾರೆ. ಲೈಕ್ ಟೂ ಟ್ವೆಂಟಿ ಫೈವ್ ಒಬ್ಬೊಬ್ರು ಅವರವ್ರ ಲೆಕ್ಕದಲ್ಲಿ ಎಕ್ಸಿಟ್ ಆಗಿದ್ದಾರೆ, ಹೌದಾ? ಆದ್ರೆ ಮಾರ್ಕೆಟ್ ಮಾತ್ರ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೋಯ್ತು. ಇದು ಎರಡು ಕ್ಯಾಂಡಲ್ ಅನ್ನ ಬಿಟ್ಟ ಮೇಲಿಂದ ಮಾರ್ಕೆಟ್ ಇವತ್ತು ಏನು ಮಾಡಲ್ಲ. ಯಾಕಂದ್ರೆ ಇವತ್ತು ಶುಕ್ರವಾರ ಪೊಸಿಷನಿಂಗ್ ಮಾಡ್ತಾ ಇದ್ದಾರೆ. ಸೊ ಪೊಸಿಷನಿಂಗ್ ಮಾಡ್ತಾ ಇರ್ಬೇಕಾದ್ರೆ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ ಕಡೆನೂ ಮೂಮೆಂಟಮ್ ಕೊಡ್ದೇನೆ ಅವರ ಒಂದು ಸೆಲ್ಲಿಂಗ್ ಪೊಸಿಷನ್ಸ್ ಗಳನ್ನ ಅಲ್ಲಿ ಅಪ್ಲೋಡಿಂಗ್ ಆಗ್ತಾ ಇರುತ್ತೆ. ಸೊ ಕೆಲವರು ಹೇಳ್ತಾರೆ, ನೋಡಿ ಮಾರ್ಕೆಟ್ ಚೆನ್ನಾಗಿ ಮೂವ್ ಆಗ್ತಾ ಇದೆ, ಫುಲ್ ಗ್ರೀನ್ ಆಗಿ ಆಗ್ತಾ ಇದೆ, ಆಮೇಲಿಂದ ಮಾರ್ಕೆಟ್ ನೋಡಿ ಇಪ್ಪತ್ತೈದು ಸಾವಿರದ ನೂರ ಮೂವತ್ತಾರವರೆಗೆ ರೀಚ್ ಆಯ್ತು, ಇಷ್ಟೆಲ್ಲ ಇರ್ಬೇಕಾದ್ರೆ ಒಳ್ಳೆ ಪಾಯಿಂಟ್ ಸಿಕ್ಕಿರ್ಬೇಕಲ್ಲ ಅಂತ. ಆದ್ರೆ ನೀವು ಅದೇ ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿದ್ರೆ ಜಸ್ಟ್ ಇಲ್ಲಿ ಇದು ನಮ್ ಲೈನ್ಸ್ ಗಳೆಲ್ಲ ಇತ್ತು, ಅದು ಪ್ರಕಾರದಲ್ಲಿ ವರ್ಕ್ ಆಗಿದೆ, ಅದು ಸರಿ, ಅದೀಗ ನಮ್ಗೆ ಬೇಡ. ಜಸ್ಟ್ ಒಂದು ಸಿಂಪಲ್ ಆಗಿ ಹೇಳುವಂತಹ ಒಂದು ಲಾಜಿಕ್ ಏನಂದ್ರೆ, ಹತ್ತು ಕಾಲು ಗಂಟೆದು ಕ್ಯಾಂಡಲ್ ನೋಡಿ ಇವತ್ತಿಂದು, ಅದರಲ್ಲಿ ಒಂದು ಹೈ ಮಾರ್ಕ್ ಮಾಡಿ, ಓಕೆನಾ? ಇಲ್ಲಿ ಮಾರ್ಕೆಟ್ ಹತ್ತು ಕಾಲ್ ನಂತರ ಹೈ ಹೋಗಿದ್ದು ಎಷ್ಟುವರೆಗೆ? ಮುನ್ನೂರ ಹದಿನೈದುವರೆಗೆ, ಓಕೆನಾ? ಇನ್ನೂರ ಎಪ್ಪತ್ತ್ ಮೂರರಿಂದ ಅಂದ್ರೆ ಒಂದು ಫಾರ್ಟಿ ಪಾಯಿಂಟ್ಸ್. ಬಟ್ ಇಲ್ಲಿ ಮಾರ್ಕೆಟ್ ಹತ್ತು ಕಾಲು ಗಂಟೆದ್ದು ಹೈ ಬ್ರೇಕ್ ಆಗಿ ಹೋಗಿದ್ದು ಎಷ್ಟುವರೆಗೆ ಹೋಗಿದೆ ನೋಡಿ. ಇದ್ರ ಹೈ ಇದ್ದಿದ್ದೆಷ್ಟು? ಇಪ್ಪತ್ತೈದು ಸಾವಿರ. ಇದು ಹೋಗಿದ್ದು ನೂರ ಮೂವತ್ ನೂರ ಮೂವತ್ತಾರು ಪಾಯಿಂಟ್ ಮೂವ್ಮೆಂಟಿಗೆ ಅಲ್ಲಿ ನಮಗ್ ಸಿಕ್ಕಿದ ಖಾಲಿ ನಲ್ವತ್ತು ಪಾಯಿಂಟ್, ಅದು ಪ್ರಾಪರ್ ಆಗಿಲ್ಲ, ಕರೆಕ್ಟಾ? ಇದ್ರ ಹೈ ಬ್ರೇಕ್ ಆಗಿ ಇಲ್ಲಿ ಇಷ್ಟು ಉದ್ದ ಹೋಗಿ ನಿಂತಿತ್ತು, ಬಟ್ ಅಲ್ಲಿ ಆಪ್ಷನ್ಸ್ ಅಲ್ಲಿ ಇಲ್ಲ. ಅಂದ್ರೆ ಏನು, ನಮ್ಗೆ ಇಲ್ಲಿ ಗ್ರೀನ್ ತೋರಿಸ್ತಾ ಇರ್ತಾರೆ, ನಾವು ಗ್ರೀನ್ ನೋಡಿದಾಗ ಎಲ್ಲ ಬೈ ಮಾಡಕ್ ಹೋಗ್ತೀವಿ, ನಮ್ಮ ಸ್ಟಾಪ್ ಲಾಸ್ ಹಂಟಿಂಗ್ ಆಗ್ತಾ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇದ್ರ ಹೈ ಬ್ರೇಕ್ ಆದಾಗ ತಕೊಂಡ್ರೆ ಸ್ಟಾಪ್ ಲಾಸ್, ತಿರ್ಗಾ ಬ್ರೇಕ್ ತಕೊಂಡ್ರೆ ಸ್ಟಾಪ್ ಲಾಸ್, ತಿರ್ಗಾ ಬ್ರೇಕ್ ತಕೊಂಡ್ರೆ ಸ್ಟಾಪ್ ಲಾಸ್, ಕರೆಕ್ಟಾ? ಅಷ್ಟೊತ್ತಿಗೆ ನಾವು ಸಾಕಾಗಿರುತ್ತೆ, ಇನ್ನು ಇದು ಫಾಲೇ ಆಗುತ್ತೆ. ಅದಕ್ಕೆ ಸರಿಯಾಗಿ ನೋಡಿ, ಇಷ್ಟು ದೊಡ್ಡ ಗ್ರೀನ್ ರೆಡ್ ಬಂದಾಗ ಇನ್ನಿದು ಮೇಲ್ ಹೋಗಲ್ಲ ಅಂತ ಹೇಳ್ಕೊಂಡು ನಾವು ಪುಟ್ ಸೈಡ್ ತಿರುಗ್ತೀವಿ, ಕರೆಕ್ಟಾ? ಪುಟ್ ಸೈಡ್ ತಿರುಗಿದ್ದೇ ತಿರುಗಿದ್ದು, ಪುಟ್ ಸೈಡ್ ತಿರುಗಿದ ತಕ್ಷಣ ಏನಾಗುತ್ತೆ, ಪುಟ್ಟಲ್ಲೂ ಅದೇ ತರ ಮಾಡ್ತಾ ಇರ್ತದೆ. ಸೊ ಇಲ್ಲೂ ನೋಡಿ, ಸರಿ ಲೈನ್ಸ್ ಎಲ್ಲ ಸರಿ ನೋಡಿ, ಇಲ್ಲೂ ನೋಡಿ ಮೂವ್ಮೆಂಟೇ ಇಲ್ಲ.
ನೀವು ಇಲ್ಲೂ ನೋಡ್ಬೋದು, ಮೂವ್ಮೆಂಟೇ ಇಲ್ಲ, ಎಲ್ಲ ಒಂದೇ ಝೋನ್ ಒಳಗೆ ಮಾರ್ಕೆಟ್ ಅನ್ನ ಸ್ಟಕ್ ಮಾಡಿ ನಿಲ್ಸಿದ್ದಾರೆ. ಸೊ ಮೂವ್ಮೆಂಟ್ ಇಲ್ದೇನೆ ನಾವು ಬೈ ಮಾಡಕ್ ಇಲ್ಲಿ ಬಂದಾಗ ನಾವು ಇಲ್ಲಿ ಹತ್ರದಲ್ಲಿ ಬೈ ಮಾಡಕ್ ಹೋಗಿರ್ತೀವಿ, ಅದು ಮತ್ತೆ ಫಾಲ್ ಸ್ಟಾಪ್ ಲಾಸ್. ಕೊನೆಗೆ ನಾವೇನಾಯ್ತು, ಪುಟ್ಟು ಇಲ್ಲ ಕಾಲು ಇಲ್ಲ, ಗಿರ್ಗಿಟ್ಲೆ ಹೊಡೆದಂಗೆ ಗಿರ್ಗಿಟ್ಲೆ ಹೊಡಿತಾ ಇರ್ತೀವಿ. ಸೊ ಯಾವಾಗ ಬೆಳ್ ಬೆಳಿಗ್ಗೆನೆ ಒಂದು ರ್ಯಾಲಿ ಕೊಟ್ಟು ನಿಂತು ಬಿಡ್ತಾನೋ ಆವಾಗ ನಾವು ಸುಮ್ನೆ ಇರ್ಬೇಕು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಬೆಳಿಗ್ಗೆಯಿಂದ ನಾವು ಟ್ರೇಡ್ ಕೊಟ್ಟ ನಂತರ ಮತ್ತೆ ಯಾವುದೇ ರೀತಿಯ ಟ್ರೇಡ್ಸ್ ಗಳನ್ನ ಕೊಡ್ಲೇ ಇಲ್ಲ. ಸುಮ್ನೆ ಪಾಠ ಪ್ರವಚನಗಳು ಮಾಡ್ತಿತ್ತು ಬಿಟ್ರೆ ನೋಡಿ, ಇನ್ಮೇಲೆ ಯಾವ್ದು ಇರ್ಲಿಲ್ಲ. ತಿರ್ಗಾ ಮತ್ತೆ ಕೊಟ್ಟಿದ್ದು ಟ್ರೇಡ್ ನೋಡಿ, ಹತ್ತು ಮುಕ್ಕಾಲ್ ಆದ ಮೇಲಿಂದ ನಮ್ದು ಕ್ವಶನ್ ಆನ್ಸರ್ ಸೆಕ್ಷನ್ ಡಿಸ್ಕಷನ್ ಅದೆಲ್ಲ ನಡೀತಿತ್ತು ಬಿಟ್ರೆ ಬೇರೆ ಯಾವ್ದು ಇಲ್ಲ. ಅಂಡ್ ನೆಕ್ಸ್ಟ್ ಟ್ರೇಡ್ ಬಂದಿದ್ದೆ ಹನ್ನೆರಡುವರೆಯ ನಂತರ ನೂರ ಮೂವತ್ತೈದರ ಮೇಲೆ, ಅಲ್ಲಿವರೆಗೆ ನೋ ಟ್ರೇಡ್, ಸುಮ್ಮನೆ ಕೂತಿದ್ವಿ. ಅವಾಗ ಏನಾಗುತ್ತೆ ನಮ್ಗೆ ಅನ್ನೆಸೆಸರಿ ಎಕ್ಸ್ಟ್ರಾ ಟ್ರೇಡ್ಗಳು, ಓವರ್ ಟ್ರೇಡಿಂಗ್ಗಳು ಕಮ್ಮಿ ಆಗುತ್ತೆ. ಸೊ ಇದು ಮಾರ್ಕೆಟ್ ಅಲ್ಲಿ ಇರ್ಬೇಕಾದ್ರೆ ನಾವು ತಿಳ್ಕೊಬೇಕಾಗಿರೋ ವಿಚಾರ. ನಾವೇನ್ ಮಾಡ್ತೀವಿ, ನಮಗ್ ಗೊತ್ತಿರೋದೇನು, ಗ್ರೀನ್ ಕಿಂತ ಹೈ ಇದ್ರೆ ಬೈ, ರೆಡ್ ಗೆ ಬಂತಂದ್ರೆ ನಾವು ಸೆಲ್, ಅಂದ್ರೆ ಪುಟ್ಟು. ರೆಡ್ ಬಂತಂದ್ರೆ ಪುಟ್ ತಕೋ, ಗ್ರೀನ್ ಬಂದ್ರೆ ಸಿ ಕಾಲ್ ತಕೋ ಅಂತ. ಸೊ ಈಗ ಏನಾಗುತ್ತೆ, ಇದು ರೆಡ್ ಗ್ರೀನ್ ಆಯ್ತು, ಇದು ಗ್ರೀನ್ ಆಯ್ತು. ಈ ಗ್ರೀನ್ ಅಲ್ಲಿ ತಗೊಂಡಿದ್ರೆ ಓಕೆ, ಈ ಗ್ರೀನ್ ತಗೊಳಲ್ಲ, ಯಾಕಂದ್ರೆ ಇದು ಗ್ರೀನ್ ಆದ್ಮೇಲೆ ಗೊತ್ತಾಗತ್ತೆ ನಮ್ಗೆ. ಸೊ ಆದ್ಮೇಲೆ ತಗೊಳಕ್ ಹೋದಾಗ ನಾವ್ ಇಲ್ಲೆಲ್ಲ ಮಧ್ಯದಲ್ಲಿ ತಗೊಂಡಿರ್ತೀವಿ, ಅದಾದ್ಮೇಲಿಂದ ಅದು ಹೋಗೋದೇ ಇಲ್ಲ. ತಿರ್ಗಾ ರೆಡ್ ಆಯ್ತು ಅಂತ ಹೇಳಿದ ತಕ್ಷಣ ಈ ಝೋನ್ ಅಲ್ಲೂ ಬೇರೆ ರಿಜೆಕ್ಷನ್ ತಗೊಳ್ತಿದ್ಯಾ, ಏಕ್ದಮ್ ಬಂದ್ ಪುಟ್ ತಗೊಂಡಿರ್ತೀವಿ. ಪುಟ್ ತಗೊಳ್ತಿದ್ದಂಗೆ ಪುಟ್ಟಲ್ಲೂ ಸ್ಟಾಪ್ ಲಾಸ್. ಸೊ ಈ ಕಡೆ ಝೋನ್ ದಾಟಿ ಹೋಗ್ತಾ ಇಲ್ಲ, ಈ ಕಡೆ ಝೋನ್ ಇಂದ ಬೀಳ್ತಿದೆ ಅಂತ ಪುಟ್ ತಗೊಳ್ತೀವಿ, ಪುಟ್ಟಲ್ಲೂ ಸ್ಟಾಪ್ ಲಾಸ್. ಯಾಕೆಂದ್ರೆ ನೀವು ಅನಾಲಿಸಿಸ್ ಮಾಡ್ಬೇಕು. ಅಂಡ್ ನೋಡಿ, ಇಲ್ಲೊಂದು ಲಾಸ್ಟ್ ಕ್ಯಾಂಡಲ್ ನೋಡಿ, ಮೂರ್ ಗಂಟೆದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಉದ್ದ ಹೋಗಿದೆ, ಇದರ ರೇಂಜ್ ನೋಡಿ. ಇದೆಲ್ಲ ಸ್ಟಡಿ ಮಾಡ್ಲಿಕ್ಕೆ ಇರುವಂತ ವಿಚಾರ. ನೂರ್ ಪಾಯಿಂಟ್ ಮೂವ್ಮೆಂಟ್ ಮೂರ್ ಗಂಟೆ ಕ್ಯಾಂಡಲ್. ಅದೇ ನೀವು ಸಿ ತೆಗೀರಿ, ಸಿ ತೆಗೆದು ಲಾಸ್ಟ್ ಮೂರ್ ಗಂಟೆ ಕ್ಯಾಂಡಲ್ ಏನಾಗಿದೆ ನೋಡಿ, ಏನಾಗಿದೆ, ಎಲ್ಲೂ ಹೋಗಿಲ್ಲ. ಅದಕ್ಕಿಂತ ಮೊದ್ಲಿಂದ ಇದ್ದಂತಹ ಹೈ ಏನಿದೆ ಆ ಹೈ ಅನ್ನು ದಾಟ್ಲಿಲ್ಲ, ಕರೆಕ್ಟಾ? ಅದ್ರೊಳಗೇನೆ ಇದೆ ಮಾರ್ಕೆಟ್. ಸೊ ನಾವೇನಾಗ್ತೀವಿ, ಟೆಂಪ್ಟ್ ಆಗ್ತೀವಿ. ಟೆಂಪ್ಟೇಷನ್ ಇಂದಾಗಿ ನಾವು ಟ್ರೇಡ್ ಮಾಡೋದು. ನಾವು ಟೆಂಪ್ಟೇಷನ್ ಅಲ್ಲಿ ಟ್ರೇಡ್ ಮಾಡಬಾರ್ದು, ನಾವೊಂದು ರೂಲ್ಸ್ ಬೇಸ್ ಅಲ್ಲಿ ಟ್ರೇಡ್ ಮಾಡಿದ್ರೆ ಓಕೆ. ಸೊ ಈಗ ಮಾರ್ಕೆಟ್ ಏನಾಯ್ತು, ಒಂದು ಒಳ್ಳೆ ಕೆಲಸ ಏನಂತ ಹೇಳಿದ್ರೆ, ಮಾರ್ಕೆಟ್ ಮೂವ್ಮೆಂಟ್ ಸ್ವಲ್ಪ ಸ್ಲೋ ಇದ್ರು ಸಹ ಪ್ರಾಫಿಟಬಲ್ ಆಗಿ ನಮ್ಗೆ ಇವತ್ತಿನ ಡೇ ಕ್ಲೋಸ್ ಮಾಡಿಸಿ ಕೊಟ್ಟಿದೆ. ಸೊ ಇವತ್ತು ನಾವು ಫಾರ್ಟಿ ನೈನ್ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಸಿಕ್ಸ್ಟಿ ಫೈವ್ ವರೆಗೆ ಹೋದ್ರು ಎಲ್ಲಾರ್ದು ಆವರೇಜ್ ತೆಗಿತಾ ಇದೀವಿ, ಆವರೇಜ್ ಅಲ್ಲಿ ಫಾರ್ಟಿ ನೈನ್ ಪಾಯಿಂಟ್ಸ್. ಸೊ ನಿನ್ನೆ ಲಾಸ್ ಡೇ ಆಗಿದ್ರು ಸಹ ಅದೆಲ್ಲ ರಿಕವರಿ ಆಗಿ ಇವಾಗ ನಾವು three hundred and ninety five points plus ಅಲ್ಲಿ ಇದ್ವಿ, ಓಕೆನಾ? ಅದ್ರ ಜೊತೆಯಲ್ಲಿ ನಾವು ಇವಾಗ ಇದರಲ್ಲೂ ಸಹ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದೆಯೋ ಅವ್ರಿಗೆ ಡೈಲಿ ಕಾಲ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿದ್ದೀವಿ. ಅವರು ಸಹ ಇವತ್ತು ಮೂವತ್ನಾಲ್ಕು ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಬೆನಿಫಿಟ್ ಆಗ್ಲಿ ಅಂತ ಹೇಳಿ ಎರಡೂವರೆ ಸ್ವಲ್ಪ ಎರಡೂವರೆ ಸಾವಿರ ರೂಪಾಯಿಯಲ್ಲಿ ಕಾಲ್ಸ್ ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಕೆಲವರೆಲ್ಲ ಹತ್ತು ಪಾಯಿಂಟ್ ಸಿಕ್ಕಿದ್ರೆ ಸಾಕು ಅಂತ ಕೇಳ್ತಿದ್ರು. ಹತ್ತಲ್ಲ, ಅದಕ್ಕಿಂತ ಜಾಸ್ತಿ ಸಿಗುತ್ತೆ. ಬಟ್ ನಿಮ್ಮಲ್ಲ ಕನ್ಸಿಸ್ಟೆನ್ಸಿ ಅಂಡ್ ಡಿಸಿಪ್ಲಿನ್ ಬೇಕು.
ಓಕೆ, ಈಗ ಸೋಮವಾರ ಏನಾಗುತ್ತೆ ಮಾರ್ಕೆಟ್ ಅಂತ. ಈಗ ನನ್ನ ಒಂದು ಇಂಟೆನ್ಷನ್ ಪ್ರಕಾರ ಇಪ್ಪತ್ತೈದು ಸಾವಿರ ಲೆವೆಲ್ ಅನ್ನ ಮಾರ್ಕೆಟ್ ಬ್ರೇಕ್ ಆಗಿದೆ. ಇನ್ನು ಇಪ್ಪತ್ತೈದು ಸಾವಿರದಿಂದ ಸ್ವಲ್ಪ ಸಸ್ಟೈನ್ ಆಗಬಹುದು. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಮಾರ್ಕೆಟ್ ಇಪ್ಪತ್ತೈದು ಸಾವಿರದ ಮೇಲೆ ನಿಂತು ಒಂದು ಡೇ ಫುಲ್ ಒಂದು ನಾಲ್ಕು ಕ್ಯಾಂಡಲ್ ಮತ್ತೆ ಸ್ಟ್ರಾಂಗ್ ಆಗಿ ಎರಡೂ ಕಡೆನೂ ಪೊಸಿಷನಿಂಗ್ ಮಾಡಿದ್ದಾರೆ. ಕಾಲು ಪುಟ್ಟು ಎರಡರಲ್ಲೂ ಪೊಸಿಷನಿಂಗ್ ಮಾಡಿದ್ದಾರೆ. ಆದ್ರೆ ನಮ್ಗೆ ಇನ್ನೂರ ಹನ್ನೆರಡು ಅಂದ್ರೆ ರೀಸೆಂಟ್ ಹೈ ದಾಟೋವರೆಗೂ ನಮ್ಗೆ ಗ್ಯಾರಂಟಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಡಬಲ್ ಟಾಪು ಆಗ್ಬೋದು ಅಂತ ನಾವು ಯೋಚನೆ ಮಾಡ್ಬೇಕು. ಸೊ ಒಂದು ವೇಳೆ ಆ ರೀತಿ ಇದ್ರೆ ಡಬಲ್ ಟಾಪ್ ಮಾಡಿ ಮತ್ತೆ ಫಾಲ್ ಆಗುವ ಚಾನ್ಸಸ್ ಇರುತ್ತೆ. ಆದ್ರೆ ಈಗ ಸದ್ಯದ ಮಾರ್ಕೆಟ್ ಪರಿಸ್ಥಿತಿ ಇಪ್ಪತ್ತೈದು ಸಾವಿರಕ್ಕಿಂತ ಮೇಲೆ ಇಪ್ಪತ್ತೈದು ಸಾವಿರದ ಇನ್ನೂರರ ಒಳಗೆ ಈ ರೇಂಜ್ ಅಲ್ಲಿ ಮಾರ್ಕೆಟ್ ಇನ್ನು ಸ್ವಲ್ಪ ದಿವಸ ಟ್ರೇಡ್ ಮಾಡ್ಲಿಕ್ಕಿದೆ. ಈ ವಾರ ಪೂರ್ತಿ ಅಂದ್ರೆ ಈ ಎಕ್ಸ್ಪೈರಿ ಮಂತ್ಲಿ ಎಕ್ಸ್ಪೈರಿ ಮುಗಿಯೋವರೆಗೂ ಮಾರ್ಕೆಟ್ ಇಲ್ಲೇ ಟ್ರೇಡ್ ಆಗುವ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದ್ರೆ ನೀವು ಮಂತ್ಲಿ ಚಾರ್ಟ್ ಹಾಕಿ ನೋಡಿ, ಮಂತ್ಲಿ ಕ್ಯಾಂಡಲ್ಸ್, ಆ ಮಂತ್ಲಿ ಕ್ಯಾಂಡಲ್ ಹಾಕೊಂಡ್ರು ಸಹ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಮಾರ್ಕೆಟ್ ಇನ್ನು ಮೂವ್ಮೆಂಟ್ ಅಲ್ಲಿ ಇದೆ, ಮೇಲ್ಗಡೆ ಮೂವ್ಮೆಂಟ್ ಅಲ್ಲಿ ಇದೆ. ಸೊ ಈ ಮೂಮೆಂಟಮ್ ಅನ್ನ ಮೇಂಟೈನ್ ಮಾಡಬಹುದು ಅಥವಾ ಬ್ರೇಕ್ ಆಗ್ಬೋದು. ಇದೇನಾದ್ರೂ ಪುಷ್ಪ ಪ್ಯಾಟರ್ನ್ ಅಂದ್ರೆ ಎನ್, ಈ ಎನ್ ಆಯ್ತಂತ ಆದ್ರೆ ಮಾರ್ಕೆಟ್ ಮತ್ತೆ ಫಾಲ್ ಆಗ್ಬೋದು. ಇಲ್ಲ ಅಂದ್ರೆ ಬ್ರೇಕ್ ಆದ್ರೆ ಮಾರ್ಕೆಟ್ ಮೇಲೆ ಹೋಗ್ಬೋದು. ಅನ್ಟಿಲ್ ಅನ್ಲೆಸ್ ಈ ಟಾಪ್ ವರೆಗೂ ನಮಗೆ ಡಬಲ್ ಟಾಪು ಆಗ್ಬೋದು ಅಥವಾ ನಮಗೆ ಇದು ಎನ್ ಪ್ಯಾಟರ್ನ್ ಆಗ್ಬೋದು, ಉಲ್ಟಾ ಎನ್ ಪ್ಯಾಟರ್ನ್ ಆಗ್ಬೋದು. ಅಲ್ಲಿವರೆಗೆ ನಾವು ಯಾವುದೇ ರೀತಿಯ ಆ, ಅಂದ್ರೆ ಸ್ಟ್ರಾಂಗ್ ಮಾರ್ಕೆಟ್ ಸಿ ಸೈಡ್ ಕೂತ್ಕೊಳ್ಳಕ್ ಆಗಲ್ಲ. ಇದು ಬ್ರೇಕ್ ಆಗಿ ನಿಂತ ಮೇಲಿಂದ ನಾವು ಫರ್ದರ್ ಇನ್ನು ಮಾರ್ಕೆಟ್ ಅಲ್ಲಿ ಒಳ್ಳೆ ರೀತಿಯ ಮೂಮೆಂಟಮ್ ನಾವು ಕ್ಯಾಪ್ಚರ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. ಏನೇ ಬಂದ್ರು ಸಹ ಮಾರ್ಕೆಟ್ ಎಷ್ಟೇ ಮೂವ್ ಆಗ್ಲಿ, ಮೂವತ್ ಸಾವಿರ ಹೋಗ್ಲಿ, ನಲ್ವತ್ ಸಾವಿರ ಹೋಗ್ಲಿ, ನಮಗೇನು ಇವತ್ತು ಕರೆಕ್ಟ್ ಅಲ್ವಾ? ನಮ್ದೇನ್ ಇವತ್ತು ಫೋಕಸ್ ಅಂತ ಹೇಳಿದ್ರೆ ನಮ್ಮ ಝೋನ್ ಅಲ್ಲಿ ಏನ್ ಹೇಳುತ್ತೆ ಮಾರ್ಕೆಟ್ ಅನ್ನೋದು ಮಾತ್ರ ನಮ್ಮ ಫೋಕಸ್, ಕರೆಕ್ಟಾ? ಈಗ ಮಾರ್ಕೆಟ್ ಈಗ ಇಪ್ಪತ್ತೈದು ಸಾವಿರದಲ್ಲಿದೆ, ಆದ್ರೆ ನಾವಿದ್ವಾ ಅನ್ನೋದು ಪ್ರಶ್ನೆ. ಸೊ ಆ ರೀತಿ ಒಂದು ಪ್ಲಾನ್ಡ್ ಮಾಡಿ ಟ್ರೇಡ್ ಮಾಡಿ ಸಕ್ಸಸ್ಫುಲ್ ಆಗಿ ಅಂತ ಹೇಳ್ತಾ ಇವತ್ತಿನ ಡೇ ಅನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೋಮವಾರ ಮತ್ತೆ ಸಿಗೋಣ, ಆವತ್ತಿನ ಮಾರ್ಕೆಟ್ ಹೇಗೆ ಅಂತ ಅನಾಲಿಸಿಸ್ ಮಾಡೋಣ. All the best.